Welcome back to Amitha's Kitchen and Lifestyle. ಸ್ನೇಹಿತರೆ, ಇಲ್ಲಿ ನಮ್ಮವರು ಮತ್ತೊಬ್ಬರು ಆಚಾರ್ಯರು ಸೇರಿಕೊಂಡು ನಮ್ಮದೇ ಇದು ಕಿಚನ್ ಡ್ರಯರ್ದು ಒಂದು ಸ್ಕ್ರೂ ಬಿಟ್ಟು ಹೋಗಿತ್ತು, ಲೂಸ್ ಆಗಿದ್ದು, ಹಾಗೆ ಅದನ್ನು ಸರಿ ಮಾಡ್ತಾ ಇದ್ದಾರೆ. ಇದರ ಕೆಲಸ ಮಾಡಿದ್ದು ಬೇರೆ, ಅವರನ್ನು ಕರೆಯುವಾಗ ಅವರಿಗೆ ಯಾವಾಗಲೂ ಬ್ಯುಸಿ, ಕೆಲಸ ಹುಡುಕಿಕೊಂಡು ಕೆಲಸ ಉಂಟಾ ಮಾಡುತ್ತಾ ಮಾಡು ಅಂತ ಕೇಳಿಕೊಂಡು ಬರ್ತಾರೆ. ಅಂದರೆ ಅವರು ಮಾಡಿದ ಕೆಲಸ ಅಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದರೆ ಅದನ್ನು ಮಾಡಲಿಕ್ಕೆ ಅವರು ಬರಲಿಕ್ಕಿಲ್ಲ, ನಾಳೆ ನಾಳೆ ಅಂತ. ಹಾಗೆ ಇವರನ್ನು ಕೇಳುದಂತೆ, ನೀವು ಮಾಡಿದ್ರೆ ಅದನ್ನು ರಿಪೇರಿ ಮಾಡಿದ್ರು ಅಂತ. ಏನು ಆಚಾರ ಕೆಲಸ ನಮಗೆ ಮಾಡಲಿಕ್ಕೆ ಆಗ್ತದೆ, ನಾವು ಮಾಡೋ ಕೆಲಸ ನಾವೇ ಮಾಡೋದು. ಹಾಗೆ ಬೇರೊಬ್ಬರನ್ನು ಕರೆಸಿ ಇಲ್ಲಿ ಅದನ್ನು ಸರಿ ಮಾಡಿಸಿದ್ದು. ಹಾಗೆ ಇದು ಬಾಡಿಗೆ ಮನೆಗೆ ಅಂತ 3 ಸ್ಟ್ಯಾಂಡ್ ಮಾಡಿದ್ದು. ಅಂದರೆ ನಾವೇ ಯಾವಾಗಲೂ ಬಾಡಿಗೆ ಮನೆಯದ್ದು ಸ್ಟ್ಯಾಂಡು ಹಾಕಿ ಕೊಡೋದು, ಇಲ್ಲದಿದ್ದರೆ ಅವರು ಸಿಕ್ಕ ಬಟ್ಟೆ ಎಲ್ಲ ಹಾಕ್ತಾರೆ, ಆಣಿ ಹೊಡಿದು ತೆಗೆದು ಹಾಕ್ತದಲ್ಲ ಹಾಗೆ. ಹಾಗೆ ನಾವೇ ಒಂದು ಪರ್ಮನೆಂಟ್ ಸ್ಟ್ಯಾಂಡ್ ದೇವರಿಗೆ ಸ್ಟ್ಯಾಂಡ್ ಮಾಡಿ ಕೊಡೋದು. ಹಾಗೆ ಇಲ್ಲಿ ನನಗೆ ಶೀತ ಸಹ ಆಗಿದೆ, ನನಗೆ ಸ್ವರ ಸರಿ ಇಲ್ಲ. ಹಾಗೆ ಇದು ನನಗೆ ಸೋದರ ಮಾವ ನಮ್ಮ ಗೃಹ ಪ್ರವೇಶಕ್ಕೆ 2 ಗೆರಟೆದ್ದು ಸೌಟು ತಗೊಂಡು ಬಂದಿದ್ದರು. ಹಾಗೆ ಅದರದ್ದು ಹ್ಯಾಂಡ್ಲ್ ಎರಡಾರು ದಿವಸ ಹೋಗಿತ್ತು. ಹಾಗೆ ನಾನು ಹ್ಯಾಂಡ್ಲ್ ಇವರು ಹರಿಣಿ ಹತ್ರ ತರಿಸಿ ಇಟ್ಟುಕೊಂಡಿದ್ದೆ. ಹಾಗೆ ಅದನ್ನು ಇವರು ಆಚಾರ್ಯರು ಬರುವಾಗ ಅದರ ಹತ್ರ ರಿಪೇರಿ ಮಾಡಿಸಿದೆ. ಹಾಗೆ ಒಂದು ಹೋಯಿತು ನೋಡಿ, ಒಂದು ಗೆರಟೆ ಒಡೆದೋಯ್ತು, ಅದೇನೋ ಸ್ವಲ್ಪ ಕ್ರ್ಯಾಕ್ ಇತ್ತು ಅಂತ ಹೇಳಿದರು. ಹಾಗೆ ಹಾಗೆ ತೋರಿಸಿದ್ರು ನನಗೆ ಮೊದಲೇ ಬೇಸಿಗೆಗೆ ಅದು ಸ್ವಲ್ಪ ಕ್ರ್ಯಾಕ್ ಇತ್ತು, ಹಾಗಾಗಿ ಅದನ್ನು ಸೌಟ್ ಹ್ಯಾಂಡ್ಲನ್ನು ಹಾಕೋ ಕಟ್ಟಾಯಿತು ಅಂತ. ಹಾಗೆ ಮಾವ ಕೊಟ್ಟದ್ದು ಒಂದು ಹೋಯಿತು, ಇನ್ನೊಂದುಂಟು. ಹಾಗೆ ಅದರ ಹ್ಯಾಂಡ್ಲ್ ಇನ್ನೊಂದು 2 ಹ್ಯಾಂಡ್ಲನ್ನು ಸಹ ಸರಿ ಮಾಡಿ ಇಟ್ಟು, ಹಾಗೆ ಇನ್ನೊಂದು ಮಾಡಿ ಕೊಡ್ತೇನೆ ಅಂತ ಹಾಗೆ ಟ್ರೈ ಮಾಡಿದರು, ಆಗಲಿಲ್ಲ, ಅದು ಸಹ ಗೆರಟೆ ಒಡೆಯಿತು. ಹಾಗೆ ಇಲ್ಲಿ ನನಗೆ 2 ಹ್ಯಾಂಡ್ಲ್ ಹೆಚ್ಚಿಗೆ ಮಾಡಿ ಕೊಟ್ಟರು. ಗೆರಟೆ ನಾನು ಮಾಡಿ ತರ್ತೇನೆ, ತೂತ ತೆಗೆದು ತರ್ತೇನೆ ಅಂತ. ಹಾಗೆ ಲೇಟ್ ಆಯಿತು ಅಂತ ಅವರು ಹೋದರು. ಸ್ನೇಹಿತರೆ, ಇದು ಈಗ ಮರುದಿವಸದ vlog. ಇಲ್ಲಿ ನಾನು ಮೊನ್ನೆ ದಿವಸ ನಾಯಿ ತೊಟ್ಟಿಗೆ ಹೋಗಿರುವಾಗ ಅಲ್ಲಿ ಒಬ್ಬರು ಅಕ್ಕ ನನಗೆ ಅಲೋವೆರಾ ಕೊಟ್ಟಿದ್ದರು, 2-3 ಸುಮಾರು ಗಿಡ ಕೊಟ್ಟಿದ್ದರು. ಹಾಗೆ ನಾನಿದು ಈ ಕಾಲಿತ್ತು ಅದು ಗೋಣಿ ಚೀಲ, ಅಂದರೆ ಈ ಸುವರ್ಣಗೆಡ್ಡೆ ಇತ್ತು ಅದರಲ್ಲಿ, ಅಂದರೆ ಸತ್ತಿತ್ತು ಅದು, ನನಗೆ ಅದು ನೆನಪಿರಲಿಲ್ಲ. ಹಾಗೆ ಅದು ಮೊನ್ನೆ ಮಳೆಗಾಲಕ್ಕೆ ಹುಟ್ಟಿಕೊಂಡಿದೆ ಎಂತ ಸುವರ್ಣಗೆಡ್ಡೆ ಕೇನೆ. ಹಾಗೆ ಅದರಿಂದ ಈ ಅಲೋವೆರಾನ್ನು ತೆಗೆದು ಬೇರೆ ಹಾಕುವಂತ ಇತ್ತು. ಮತ್ತು ಕೇನೆಗೆ ಸಹ ಗೋಣಿ ಚೀಲ ಸಾಕಾಗಲಿಕ್ಕಿಲ್ಲ, ಹಾಗೆ ಅದನ್ನು ತೆಗೆದು ನೆಲದಲ್ಲಿ ಹಾಕುವಂತ ನಾನು ಶಿಶಿರಿಗೆ ಹೇಳ್ತಾ ಇದ್ದೇನೆ. ಹಾಗೆ ಇಲ್ಲಿ ಇದು ನಮ್ಮ ಮೆಹಂದಿ ಗಿಡ ತುಂಬ ದೊಡ್ಡದು ಬಂದಿತ್ತು. ಹಾಗೆ ಗಟ್ಟಿ ಅಂದರೆ ಅಷ್ಟು ಗಟ್ಟಿತ್ತು, ನನಗೆ ಕಡಿಲಿಕ್ಕೆ ಆಗಲಿಲ್ಲ, ಬೇರೆ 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 ಕಡ್ದೆ, ಮತ್ತು ಕಟ್ಟಾಯಿತು. ಹಾಗೆ ಅದ್ರ ಇನ್ನು ಅಲ್ಲಿಂದ ಮಳೆ ಬರಲಿಕ್ಕೆ ಮೊದಲು ಸ್ವಲ್ಪ ಕಡಿದ್ರೆ ಎಲ್ಲ ಚಿಗುರ್ತದೆ ಎಲ್ಲ ಕೆಳಗಿಂದ. ಹಾಗೆ ಅದನ್ನು ಕಡಿದು ಮತ್ತು ಅಲ್ಲಿ ಒಂದು ಇದರದ್ದು ಗಿಡ ನೆಡುವಂತ ಮಾಡಿದೆ, ಎಂತ ಕೇನೆ ಗಿಡ ಅಲ್ಲೇ ಕೆಳಗೆ ನೆಡುವಂತ. ಹಾಗೆ ತುಂಬ ಗಟ್ಟಿತ್ತು ಅದರ ಒಳಗೆ. ಅದಕ್ಕೆ ಒಂದು ಇನ್ನೊಂದು ಎಂತ ಇದು ಬೇರೆ ಗೆಣಸೊಂದು ಅದರಲ್ಲಿ ಹುಟ್ಟಿಕೊಂಡು ಬಂದಿದೆ. ಜಾಗ ಇಲ್ಲದ ನರಕಕ್ಕೆ ಉಂಟಲ್ಲ, ಇದ್ದ ಇದ್ದ ಜಾಗದಲ್ಲಿ ಪೂರ ಹಾಕುದೆ, ಒಂದರ ಬುಡದಲ್ಲಿ ಒಂದು, ಮತ್ತೊಂದರ ಬುಡದಲ್ಲಿ ಇನ್ನೊಂದು ಅಂತ ಹೇಳಿದಾಗ. ಹಾಗೆ ಇಲ್ಲಿ ನಾನು ಸುವರ್ಣಗಡ್ಡೆ ನೆಡುವಂತ ಅದಕ್ಕೆ ಗುಂಡಿ ತೆಗಿತಾ ಇದ್ದೇನೆ. ಅಷ್ಟೊತ್ತಿಗೆ ಶಿಶಿರ ಹೇಳಿದ, ಕೊಡಿ ನಾನು ತೆಗಿತೇನೆ ಅಂತ. ಹಾಗೆ ಇಲ್ಲಿ ಅವನು ತೆಗಿತಿದ್ದಾನೆ. ಹಾಗೆ ವೀಡಿಯೋ ಮಾಡಬೇಡಿ ಅಂತ ಹೇಳಿದೆ. ಇದು ಈ ವೀಡಿಯೋ ಮಾಡಿದ ಅವನಿಗೆ ಗೊತ್ತಿಲ್ಲ, ಮತ್ತು ನನ್ನ ವೀಡಿಯೋ ನೋಡಲಿಕ್ಕೆ ಅವನಿಗೆ ಪುರ್ಸೊತ್ತು ಕೂಡ ಇಲ್ಲ.
ಇದರ
ಹಾಗೆ ಹಾಕಬೇಡಿ ಅಂತ ತಮ್ನೇಲಲ್ಲಿ ಹಾಕಬೇಡಿ, ನಂದು ಫ್ರೆಂಡ್ಸುಗಳು ತಮಾಷೆ ಮಾಡ್ತಾರೆ, ತಮಾಷೆ ಅಂತ ಮಾಡೋದಿಲ್ಲ. ಹಾಗೆ ಹಾಗೆ ಇಲ್ಲಿ ನೋಡಿ, ಈ ಸುವರ್ಣಗೆಡ್ಡೆಯನ್ನು ಈಗ ಈ ಹೊಂಡದೊಳಗೆ ಹಾಕುವ. ಎಷ್ಟು ದೊಡ್ಡದಾಗಿದೆ ನೋಡಿ. ಅದನ್ನು ಈಗ ಗೋಣಿಯನ್ನೆಲ್ಲ ಕಟ್ ಮಾಡಬೇಕು, ಎರಡು ಸೈಡಿಂದ ಚೀಲವನ್ನು ಕಟ್ ಮಾಡಿ ಅದರ ಒಳಗೆ ಹಾಕಬೇಕು.
ಮೆಲ್ಲ ಇಟ್ಟುದನ್ನು ಅದಕ್ಕೆ ಈಚೆ ಸೈಡಿಂದ
ಹಾಗೆ ಶಿಶಿರಿದ್ದ ಕಾರಣ ನಂಗೆ ಉಂಟಲ್ಲ ಇಂಥ ಕೆಲಸ, ಯಾರಾದ್ರು ಮನೇಲಿ ಒಬ್ಬರು ಇದ್ದರೆ ಉಂಟಲ್ಲ ಇಂಥ ಕೆಲಸ ಎಲ್ಲ ಮಾಡಲಿಕ್ಕೆ ಸುಲಭ ಆಗ್ತದೆ. ಹಾಗೆ ಅದನ್ನು ಗುಂಡಿಯೊಳಗೆ ಹಾಕಿ ಎಲ್ಲವನ್ನೇ ಮಾಡಿದ.
ಕೆಳಗಿನ ತೆಗಿಬೇಕಲ್ಲ, ಮಳೆ ಬಂತು, ನಾನು ಬರ್ಬೇಕಲ್ಲ.
ಅಂದರೆ ಅಷ್ಟು ಟೈಟಾಗಿ ನಿಂತಿತ್ತು. ಹಾಗೆ ಗುಂಡಿಯೊಳಗೆ ಹಾಕಿ ನಾನು ಸೈಡಿಂದ ಮಣ್ಣೆಲ್ಲ ಸೇರಿಸಿ ಗಟ್ಟಿ ಮಾಡಿದೆ. ಮತ್ತು ಕೆಲವೊಂದು ಗಿಡ ಎಲ್ಲ ಇದಕ್ಕಿಂತ ಆ ಕಡೆ ಕೆಲವೊಂದು ಗಿಡ ಎಲ್ಲ ನಾನು ಇನ್ನೊಬ್ಬರ ಜಾಗದಲ್ಲಿ ಸಹ ನೆಟ್ಟಿದ್ದೇನೆ. ಸುಡು ಮಣ್ಣೆಲ್ಲ ಇನ್ನೊಬ್ಬರ ಜಾಗದಲ್ಲಿ ಮಾಡಿದ್ದು. ಇದು ನೋಡಿ, ಈಗ ಸುಡು ಮಣ್ಣು ಗಿಡಕ್ಕೆ ನೆಟ್ಟದಕ್ಕೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಸುಡು ಮಣ್ಣು ಹಾಕಿದರೆ ಒಳ್ಳೇದಾಗ್ತದಲ್ಲ. ಹಾಗೆ ಇದು ನಾವು ಮೊನ್ನೆ ಬೇಸಿಗೆಗಾಲದಲ್ಲಿ ಮಾಡಿದಂಥ ಸುಡು ಮಣ್ಣು, ಅದನ್ನು ಅಲ್ಲೇ ರಾಶಿ ಮಾಡಿ ಇಟ್ಟದ್ದು. ಇದು ಸಹ ನಮ್ಮ ಪಕ್ಕದ ಜಾಗದಲ್ಲಿ ಸೈಟಲ್ಲಿ ನಾನು ಮಾಡಿದ್ದು. ಹಾಗೆಲ್ಲ ಅದರ ನಂತರ ಸ್ವಲ್ಪ ಮುಚ್ಚಿ ಬಿಡೋದು, ಅಂದರೆ ಮಳೆ ಬಂದರೆ ಅದು ಪೂರ್ತಿ ಅದರ ಪವರ್ ಕಡಿಮೆ ಆಗ್ತದಲ್ಲ, ಚಪ್ಪೆ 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 ಆಗ್ತದೆ ಅಂತ ಹೇಳ್ತಾರೆ. ಹಾಗೆ ಹಾಗೆ ಅದನ್ನೆಲ್ಲ ಸ್ವಲ್ಪ ನೆಟ್ಟ ಗಿಡಕ್ಕೆ ಮತ್ತು ಅಲೋವೆರಾಕ್ಕೆಲ್ಲ ಹಾಕಿ ಇಲ್ಲಿ ಗಿಡವನ್ನು ನೆಡ್ತಾ ಇದ್ದೇನೆ. ಅಲೋವೆರಾ ತುಂಬ ಬೇರೆ ಬೇರೆ ಟೈಪಲ್ಲಿ ಅಲೋವೆರಾ ಇರಬೇಕು ಬಹುಶಃ. ಇದಕ್ಕೆ ಬೇಗ ಗೆಡ್ಡೆ ಇನ್ನೊಂದು ಕೆಳಗಿನ ಇನ್ನೊಂದು ಸಣ್ಣ ಸಣ್ಣ ಗಿಡ ಬಂದಿದೆ ಅದರಲ್ಲಿ. ಮತ್ತು ಗಿಡ ಕೂಡ ಬೇಗ ತುಂಬ ಬೇಗ ಬೆಳೆ ಇದು ಬೆಳೆದಿತ್ತು. ಹಾಗೆಯೇ ಇಲ್ಲಿ ಸ್ವಲ್ಪ ಟಿಪ್ಪರಲ್ಲಿ ಮಣ್ಣನ್ನು ಕೂಡ ತಂದು ಹಾಕಿಕೊಂಡೆವು. ಎಂಥ ಕಾರು ಗಿಡ ನೆಡಲಿಕ್ಕೆಲ್ಲ ಬೇಕಾಗ್ತಲ್ಲ, ಅದಕ್ಕೆ ಗಿಡ ನೆಡಲಿಕ್ಕೆ ಅಂತಲೇ ಮಣ್ಣನ್ನು ಇನ್ನೊಂದು ಸೈಟಲ್ಲಿ ರಾಶಿ ಹಾಕಿದ್ದೇವೆ. ಅವರೇನು ಹೇಳುದಿಲ್ಲ, ಅವರು ಕೆಲಸಕ್ಕೆ ಅವರ ಸೈಟಲ್ಲಿ ಏನಾದ್ರು ಕೆಲಸ ಮಾಡುವಾಗ ಅದು ನಾವು ತೆಗಿತೇವೆ ಅಲ್ಲ. ಹಾಗೆ ಹಾಗೆ ಇಲ್ಲಿ ಗಿಡ ಕಡ್ದ ಮೆಹಂದಿಯನ್ನು ಸ್ವಲ್ಪ ಸ್ಟೋರ್ ಮಾಡಿ ತಲೆಗೆ ಹಾಕ್ಲಿಕ್ಕೆ ಇಡುವ ಅಂತ ಹಿಡ್ಕೊಂಡು ಬಂದಿದ್ದೇನೆ, ಕಟ್ ಮಾಡಿದ್ದನು. ಹಾಗೆ ಸ್ನೇಹಿತರೆ, ಶಿಶಿರ್ ಸಾಯಂಕಾಲ ಬೆಳಗಾವಿಗೆ ಹೋಗುವನು. ಹಾಗೆ ಬಸ್ಸಲ್ಲಿ ತಿನ್ನಲಿಕ್ಕೆ ಅಂತ ನಾನು ಮಧ್ಯಾಹ್ನ ಬಿರಿಯಾನಿ ಮಾಡಿದ್ದಲ್ಲ, ಅದೇ ಕೊಂಡು ಹೋಗು ಅಂತ ನಾನಿಲ್ಲಿ ಕಟ್ಟದೇ ಇದ್ದೇನೆ. ಸ್ವಲ್ಪ ಸಾಕು ಅಂತ ಹೇಳ್ತಾ ಇದ್ದಾನೆ. ಅಂದರೆ ಹೋಟೆಲಲ್ಲಿ ತಿನ್ನಬೇಡ, ಇದೇ ತಿನ್ನು ಅಂತ. ಬುತ್ತಿ ಕಟ್ಟುದು ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದಲ್ಲ ನೋಡಿ. ಬಾಳೆಯಲ್ಲಿ ಹೇಗೆ ನಾವು ಆ ಸ್ಕೂಲಿಗೆ ಹೋಗುವಾಗ ಅಮ್ಮ ಕಟ್ಟಿ ಕೊಡ್ತಾಯಿದ್ರು ಮೊಸರನ್ನ, ಒಳ್ಳೇದಾಗ್ತದೆ. ಈ ಬಾಳೆಲೆ ಪರಿಮಳ, ಮೊಸರನ್ನ, ಮಾವಿನಕಾಯಿ ಉಪ್ಪಿನಕಾಯಿ ಎಲ್ಲ ಹಾಕಿ ಈ ರೀತಿ ಊಟ ಮಾಡಿದ್ರು ಉಂಟಲ್ಲ, ಹೀಗೆ ಕಟ್ಟಿ ಮಧ್ಯಾಹ್ನದ ಹೊತ್ತಿಗೆ ಊಟ ಮಾಡಿದ್ರೆ ಉಂಟಲ್ಲ, ಒಳ್ಳೇದಾಗ್ತದೆ, ಒಳ್ಳೆ ಟೇಸ್ಟ್ ಕೂಡ. ನೋಡಿ ಸ್ನೇಹಿತರೆ, ನಾನು ಮೊನ್ನೆ ಅಮ್ಮನ ಬರ್ಡೇಗೆ ಅಂತ ಮನೆಗೆ ಹೋಗಿದ್ದೆಲ್ಲ, ಅದೇ ಟೈಮಿಗೆ ನಾನು ತವರು ಮನೆಗೆ ಹೋಗುವಾಗ ಅದೇ ಟೈಮಿಗೆ ಬಂದು ಇವಳಿಲ್ಲಿ ಡೆಲಿವರಿಗೆ ಬಂದಿದ್ದಾಳೆ ನೋಡಿ. ಯಾರು ನೋಡಿ, ಯಾರು ಡೆಲಿವರಿಗೆ ಬಂದದ್ದು ನೋಡಿ. ಇದು ನಮ್ಮದೇನಲ್ಲ, ಹೊರಗಿದ್ದು.
ಹೊರಗೆ ಎದ್ದು ನೋಡಿ ಎಂತ ನಾಯಿ ಮರಿ. ಹಾಗೆ ನಾನು ಮನೆಯಿಂದ ಬಂದ ನಂತರ ಇಲ್ಲಿ ವೇಸ್ಟಿಗೆ ಹಾಕಿದ ಬಕೆಟ್ ಅದು ಒಂದೆರಡು ಸಲ ಬಿದ್ದುಕೊಂಡಿತ್ತು. ಮತ್ತು ನಾಯಿದ್ದು ಮರಿದು ನನಗೆ ಸೌಂಡ್ ಕೇಳ್ತಾ ಇತ್ತು ಕೂಗುದು. ಹಾಗೆ ಎಲ್ಲ ಹುಡುಕುದು ಹೊರಗೆ ಒಳಗೆ, ಎಲ್ಲಿಂದ ಅಂತ ಗೊತ್ತಾಗ್ತಿರ್ಲಿಲ್ಲ ನನಗೆ. ಹಾಗೆ ಮನು ಹತ್ರ ಕೇಳಿದೆ, ಎಲ್ಲಿಂದ ನಾಯಿ ಮರಿದು ಸೌಂಡ್ ಕೇಳ್ತಲ್ಲ ಮನು, 2 ದಿವಸ ಆಯ್ತಲ್ಲ ಅಂತ. ಅದು ನೋಡಿ ಆಂಟಿ ಮೇಲೆ ಮರಿ ಇಟ್ಟಿರಬೇಕು, ಅದು ಒಂದೆರಡು ಸಲ ಬಂತು ಅಂತ. ನನಗೆ ಕಾಣ್ತಿರ್ಲಿಲ್ಲ, ಎಲ್ಲಿ ಸೈಕಲ್ ಗ್ಯಾಪಲ್ಲಿ ಬಂದು ಹೋಗ್ತಿತ್ತು ಅಂತ ಗೊತ್ತಾಗ್ತಿರ್ಲಿಲ್ಲ. ಬಹುಶಃ ಅದು ಮೇಲಿಂದ ಬಂದು ಹೋಗ್ತಿತ್ತ ಎಂತ ಅಂತ ಗೊತ್ತಿಲ್ಲ. ಹಾಗೆ ಇದು ಬಂದು ನೋಡಿ ಮರಿ ಇಟ್ಟಿದೆ.
ಆ ಬಾಕ್ಸಿನಾಗ ಎಲ್ಲಿ ಉಂಟು?
ಹಾಗೆ ನಾನು ಮತ್ತು ಮನು ಅದನ್ನು ಹುಡುಕಿಕೊಂಡು ಹೊರಟೆವು.
ಉಂಟಾ?
ಹಾಗೆ ಹೋಗುವಾಗ ನೋಡಿ ಈ ಮೂರು ಮರಿಯನ್ನು ನೋಡಿದ ತಕ್ಷಣ ಇನ್ನೂ ಸ್ವಲ್ಪ ಹೊತ್ತು ಸಣ್ಣ ಸೌಂಡಲ್ಲಿ ಅಳೋದು ಕೇಳ್ತಾ ಇತ್ತು.
ಎಕ್ಕುದೇ ಇಲ್ಲ. ಹಾಗೆ ಈ ಇಷ್ಟು ಮರಿ ಇತ್ತು.
ಹಾಗೆ ನಾವು ಅದು ಎಲ್ಲಿ ಉಂಟು ಅಂತ ನಾವೀಗ ನಾನು ಮತ್ತು ಮನು ಅದನ್ನು ಹುಡುಕ್ತಾ ಇದ್ದೇವೆ.
ಎಲ್ಲ ಕಷ್ಟದಲ್ಲಿ ಉಂಟು. ಮನೆ ಇಲ್ಲಿ ಉಂಟಾ? ಮನೆ ಒಂದು ಚಪ್ಪಲಿ ಬೇಕಾ? ಮೆಲ್ಲ
ಪಚ್ಚಿ ಗಿಚ್ಚಿ ಆದ್ಮೇಲೆ.
ನೋಡ, ನಮ್ಮ ಮನೋಜು ರಕ್ಷಣೆಗೆ ಹೋಗ್ತಾ ಇದ್ದಾರೆ.
ಹಾ ಹಾ, ಇಲ್ಲಿ ಉಂಟು ಆಂಟಿ.
ಎಂತಾಗಿದೆ? ಎಲ್ಲಿಂಟು?
ಓಹೋ, ಸುಮಾರು ಇದು ಡಜನ್ ಗಟ್ಟಲೆ ಆಗಿದೆ ಇಲ್ಲಿ.
ಬಾಕ್ಸ್ ಒಳಗುಂಟಾ? ಎಷ್ಟುಂಟು? ಸುಮಾರುಂಟಾ?
ಎರಡು ಉಂಟು ಇಲ್ಲಿ, ಎರಡು ಉಂಟು ಇಲ್ಲಿ.
ಆ ಅದರೊಳಗೆ ಎರಡು ಉಂಟಾ? ಈ ಕಡೆ ಎಲ್ಲೊಂದು ವಿಡಿಯೋ ಮಾಡಿ. ಓ, 5 ಉಂಟಾಗಾರೆ
ಹಾ, ಐದುಂಟು.
ನೋಡಿ, ತೋರಿಸಿ ಅಲ್ಲಿದ್ದು ಕಳಿ ಮನೆ.
ಹೋಗುವಾಗಲೇ ಅದು ಬಂದು ಮರಿ ಇಟ್ಟದ್ದು ನೋಡಿ. ನೋಡಿ ಎಷ್ಟು ಚಂದ ಉಂಟು ನೋಡಿದ್ದು.
ಎರಡು ಎರಡು ಎರಡು.
ವೈಟ್, ಬ್ಲ್ಯಾಕ್, ಬ್ರೌನು, ವೈಟ್, ಎರಡು ವೈಟ್ ಉಂಟು, ಎರಡು ಬ್ಲ್ಯಾಕ್ ಉಂಟು, ಒಂದು ಬ್ರೌನ್ ಉಂಟು. ಮರಿ ಸಹ ಗುಂಡು ಗುಂಡು ಉಂಟಿದ್ರ.
ಕಪ್ಪು ಮತ್ತೆ ಬಿಳಿ ಎಲ್ಲ ಕಲರ್ ಕೊಟ್ಟಿದೆ.
ಇದುಂಟಲ್ಲ, ಇದು ಸಾಕಿದ ನಾಯಿ ಅಲ್ಲ, ಬೀದಿ ನಾಯಿ. ಅದು ಬಂದು ಮರಿ ಇಟ್ಟದಿಲ್ಲಿ. ಇಲ್ಲೆಲ್ಲ ಓಡಾಡ್ತಾ ಇತ್ತು. ನಾಯಿದು ಸೈಜು ಸಹ ದೊಡ್ಡದುಂಟು. ಇದೀಗ ನೋಡಿ ನಾಯಿ ಬಂದ ನಂತರ ಮಾಡಿದಂಥ ವಿಡಿಯೋ, ಅದಕ್ಕೆ ಗೊತ್ತಿಲ್ಲ. ಮೆಲ್ಲ ಹೋಗಿ ಮಲಗಿದ, ಒಳ್ಳೆ ನಿದ್ದೆ. ಹಿಂದೆಂದ ಮಾಡಿದಂಥ ವಿಡಿಯೋದು. ಹಾಗೆ ನಿಮಗೆ ಯಾರಿಗ್ಯಾರು ನಾಯಿ ಮರಿ ಬೇಕು ಅಂತಿದ್ದರೆ ಹೇಳಿ, ಕೊರಿಯರ್ ಮಾಡ್ತೇನೆ ಆಯಿತಾ. ಹಾಗೆ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವ. ನಾಳೆ ಹೊಸ vlog ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.